Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ನಿಲಜಿ ಗ್ರಾಮದಲ್ಲಿ ಶ್ರಾವಣ ಮಾಸದ ಜಾತ್ರೆಯ ನಿಮಿತ್ತವಾಗಿ ಶ್ರೀ ಕಂಚಾಳಕುಂಟಿ ನಂದೀಶ್ವರ ಮಠ ಸುಕ್ಷೇತ್ರ ನೀಡಗುಂದ ನಿಲಜಿ ಹಾಗೂ ಸಂಗಮ ಸುಕ್ಷೇತ್ರದ ಶ್ರೀ ಶ್ರೀ ಶಾಬ್ರ ಕರುಣೇಶ್ವರ ಶಿವಾಚಾರ್ಯರು ಇವರು ದಿವ್ಯ ಸಾನ್ನಿಧ್ಯದಲ್ಲಿ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಾತ್ರಾ ಮಹೋತ್ಸವ ವಿವಿಧ ಕಾರ್ಯಕ್ರಮಗಳು ಜರುಗಿದವು.
ಈ ಭೂಮಿ ಮೇಲೆ ಏನ್ ಮಾಡಿದ್ರಿಪ್ಪ? ಹಾ.
ಈ ಪಾಪದ ಭಾರ ನಾ ತಾಳಂಗಿಲ್ಲ ಅಂದೆ.
ಅಪ್ಪ ನಾರಾಯಣ, ಈ ಭೂಮಿ ಹೊರಬಹುದು ಬೇಕಾದಂತ ಗುಡ್ಡ ನಾವು.
ಮೊದಲ ದಿನದ ಕಾರ್ಯಕ್ರಮದಲ್ಲಿ ಶ್ರೀಗಳಿಂದ ಆಶೀರ್ವಚನ, ನಂತರ ಶ್ರೀಕೃಷ್ಣ ಪಾರಿಜಾತ ಮುಗಿದಿದ್ದು, ಎರಡನೇ ದಿನದ ರವಿವಾರ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮಗಳಾದ ಗೀಗಿ ಪದಗಳು, ನಂತರ ರಾಷ್ಟ್ರಮಟ್ಟದ ಜಂಗಿ ನಿಕಾಲಿ ಕುಸ್ತಿಗಳು ಹಾಗೂ ರಾತ್ರಿಯ ಸಮಯದಲ್ಲಿ ಕೌಟುಂಬಿಕ ಸುಂದರ ನಾಟಕ ಮಗ ಹೋದರೂ ಮಾಂಗಲ್ಯ ಬೇಕು ಜರುಗಿದವು. ಮೂರನೇ ದಿನ ಕಾರ್ಯಕ್ರಮಗಳಾದ ರುದ್ರಾಭಿಷೇಕ, ಡೊಳ್ಳಿನ ಪದಗಳು, ಕರಡಿ ಮತ್ತು ಸಾಂಬಾಳ ಹಾಗೂ ಡೊಳ್ಳಿನ ಕುಣಿತ, ಸಾಯಂಕಾಲ ನಾಲ್ಕು ಗಂಟೆಯೇ ತೇರಿನ ಉತ್ಸವದೊಂದಿಗೆ ಜಾತ್ರಾ ಮಹೋತ್ಸವಕ್ಕೆ ತೆರೆ ಬಿದ್ದಿತು.
ಓಂ ನಮಃ ಶಿವಾಯ. ಹೇಳ್ರಿ, ಓಂ ನಮಃ ಶಿವಾಯ.
ಈ ಸಮಾರಂಭದಲ್ಲಿ ಓಂ ನಂದಿ ಬಸವೇಶ್ವರ ಟ್ರಸ್ಟ್ ಕಮಿಟಿ ನೀಲಜಿಯ ರಾಮಗೌಡ ಪಾಟೀಲ್ ಅಧ್ಯಕ್ಷರು, ಮುತ್ತಪ್ಪ ಹಸರೆ, ಸದಾಶಿವ ಮುಗದುಂ, ಬಸಪ್ಪ ಮುಗದುಂ, ಶಿವಗೌಡ ಪಾಟೀಲ್, ಬೈರಗೌಡ ಪಾಟೀಲ್, ರಮೇಶ ಪಾಟೀಲ್, ಮಾಯಗೌಡ ಪಾಟೀಲ್, ಮಾರ್ಗದರ್ಶಕರು ಸಿದ್ದಗೌಡ ಪಾಟೀಲ್, ರಾಮಗೌಡ ಪಾಟೀಲ್, ಮಾಯಾಗೌಡ ಪಾಟೀಲ್, ರೇಖಾ ಮಗದುಂ ಉಪಸ್ಥಿತರಿದ್ದರು. Ramesh Kamble, nine live news, Raybag.